ಎಲ್ಲರೂ ಹೇಳ್ತಾರೆ ಮ- ತಾಯಿಗೆ ಆ ಹೆರಿಗೆ ನೋವು ತುಂಬಾ ಆ, ತುಂಬಾ ದೊಡ್ಡ ನೋವು ಅಂತ. ಆ ದೊಡ್ಡ ನೋವು ಅಂತ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೋದು ಅಂದ್ರೆ, ಒಂದು ಹ್ಯೂಮನ್ ಬಾಡಿಯಲ್ಲಿ ಟೂ not six bones, ಆ ಒಟ್ ಎಲ್ಲಾ ಬೋನ್ಸ್ ಒಟ್ಟಿಗೆ ಮುರಿದ್ರೆ ಎಷ್ಟು ನೋವಾಗತ್ತೆ, ಆ ಒಂದು ನೋವು ಆ ಆ ತಾಯಿ ಆ ಒಂದು ದಿನದಲ್ಲಿ ಆ ಹದಿನೈದು ಗಂಟೆಗಳ ಕಾಲ ಆ ಅಷ್ಟು ನೋವು ಅನುಭವಿಸ್ತಾರೆ.
ಹ್ಮ್
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ
ಆ ಟೈಮಲ್ಲಿ ಅವರ ಹಸ್ಬೆಂಡ್ ಆಗ್ಬೋದು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಅವ್ರ ಜೊತೆ ನಿಂತಾಗ ಆ ಖುಷಿ, ಆ ತಾಯಿ ಮೊದ್ಲು ಏನ್ ಕಷ್ಟ ಅನುಭವಿಸಿದೆ ಒಂದ್ ಇಪ್ಪತ್ತು ವರ್ಷಕ್ಕೆ ಮುಂಚೆನೋ ಮೂವತ್ತು ವರ್ಷಕ್ಕೆ ಮುಂಚೆನೋ, ಆ ಕಷ್ಟ ಎಲ್ಲ ಆ ಒಂದು ದಿನದಲ್ಲಿ ಮರ್ತೋಗ್ತಾರೆ.
ಈಗ ಮಗು ಮಗು ಡೆಲಿವರಿ ಆಗ್ತದೆ.
ಗಂಟಂದೆ ಹ್ಮ್
ಡೆಲಿವರಿ ಆದ ತಕ್ಷಣ ತಾಯಿ ಎದೆ ಮೇಲೆ ಈಗ ಹಾಕ್ತಿವಿ.
ಹ್ಮ್ ಹ್ಮ್
ಏನು ಅರ್ಜೆಂಟ್ ಏನಿಲ್ಲ. ಅವಳು ಅದನ್ನ ಲವ್ ಮಾಡ್ತಾಳೆ. ಅದ್ ಏನೋ ತನ್ನ ಕಣ್ಣೀರು ಎ- ಎ- ಆನಂದ ಬಾಷ್ಪ ಇರ್ಬೋದು, ಹೇಗೋ ಎಕ್ಸ್ಪ್ರೆಸ್ ಮಾಡ್ತಾಳೆ. ಅದಕ್ಕೆ ನಾವು ಟೈಮ್ ಕೊಡ್ತೀವಿ.
ಹ್ಮ್ ಹ್ಮ್
ಹಸ್ಬೆಂಡ್ ಅಂಡ್ ವೈಫ್, ಅಯ್ಯೋ ನಾವು ಸಾಧಿಸ್ಬಿಟ್ವಿ, ಎಷ್ಟು ಎಷ್ಟು ದೊಡ್ಡ ಒಂದು ಲಾಂಗ್ ಪ್ರಾಸೆಸ್ ನ ಮುಗಿಸಿದ್ವಿ.
ಹ್ಮ್ ಹ್ಮ್
ಆಮೇಲೆ ಏನು, ಈ ಮಗುದು ತ ಒಕ್ಲು ಬಳ್ಳಿ ಇದೆ, ಹೇಗೆ ಕಟ್ ಮಾಡೋದು ಹೇಳ್ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹಾ ಹಾ ಅಮೇಸಿಂಗ್.
ಅವ್ರು ಕಟ್ ಮಾಡ್ತಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇವರು ವಿತ್ their permission ತಗೊಂಡಿರುವಂತ ಫೋಟೋ ಇದು.
ಅವ್ರ ಕೈಯಲ್ಲೇ ಕತ್ರಿ ಕೊಡ್ತೀವಿ.
ಆ ತಂದೆ ಆ, ತನ್ನ ಮಗುವಿನ ಹೊಕ್ಕಳು ಬಳ್ಳಿಯನ್ನ ಆ ಆ ತಾಯಿಯಿಂದ ಕಟ್ ಮಾಡ್ತಾ ಇರ್ತಕ್ಕಂಥ ಅಮೋಘವಾದ ದೃಶ್ಯ ನೀವು ಇನ್ನೆಲ್ಲೂ ನೋಡ್ಲಾರ್ರಿ. ಇದನ್ನ ಈ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಮಾತ್ರ ಸಾಧ್ಯ. ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನೀವು ನೋಡ್ತಾ ಇರ್ತಕ್ಕಂಥದ್ದು ಮೈಸೂರು ಮಹಾರಾಜನನ್ನು ಹೊಗಳಕ್ಕೆ ಹತ್ತು ಸಾವಿರ ಕಾರಣಗಳಲ್ಲಿ ಒಂದು ಕಾರಣ ವಾಣಿವಿಲಾಸ ಆಸ್ಪತ್ರೆ. ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆ ಶತಮಾನಗಳ ಹಿಂದಿನ ಆಸ್ಪತ್ರೆ, nineteen thirty six nineteen thirty seven ಅಲ್ಲಿ ಕಟ್ಟಿದಂತ ಆಸ್ಪತ್ರೆ ವಾಣಿವಿಲಾಸ ಆಸ್ಪತ್ರೆ. ಎಂಡ್ ಟು ಎಂಡ್ ಉಚಿತ ಚಿಕಿತ್ಸೆ, ಫ್ರೀ. ಎಂತೆಂಥ ಸೌಲಭ್ಯ ಇದೆ ಗೊತ್ತೇನ್ರಿ ಇಲ್ಲಿ, ಎಂತೆಂಥ ಸೌಲಭ್ಯ ಇದೆ ನೀವು ಕೇಳಿದ್ರೆ ರೋಮಾಂಚನ ಆಗ್ಬಿಡ್ತೀರಾ. ಇಂಥ ವರ್ಲ್ಡ್ ಕ್ಲಾಸ್ ಆಸ್ಪತ್ರೆ, ಅಂಡರ್ಲೈನ್ ವರ್ಲ್ಡ್ ಕ್ಲಾಸ್, ಇದು ಸರ್ಕಾರಿ ಆಸ್ಪತ್ರೆ ಆದ್ರೂ ಅಂತಾರಾಷ್ಟ್ರೀಯ ಮಟ್ಟದ ಸೌಲಭ್ಯಗಳನ್ನ ಉಚಿತವಾಗಿ ಜನಕ್ಕೆ ಕೊಡ್ತಾ ಇರ್ತಕ್ಕಂಥ ಆಸ್ಪತ್ರೆ ವಾಣಿವಿಲಾಸ ಆಸ್ಪತ್ರೆ. ಬನ್ನಿ ಒಳಗಡೆ ತೋರಿಸ್ತೀನಿ. ನೀವು ದಂಗಾಗ್ಬಿಟ್ಟು ಅಯ್ಯೋ ಇಂಥ ಆಸ್ಪತ್ರೆ ನಾವು ನೋಡೇ ಇರ್ಲಿಲ್ವಲ್ಲ, ಇಂಥ ಸೌಲಭ್ಯ ಇದೆ ಅಂತ ಕೇಳೇ ಇರ್ಲಿಲ್ವಲ್ಲ ಅಂತೀರಾ. ಅದೆಲ್ಲ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಬಹಳ ಮುಖ್ಯವಾದ ಘಟ್ಟ Vanivilasa ಆಸ್ಪತ್ರೆಯ ಎದೆ ಹಾಲಿನ ಬ್ಯಾಂಕ್ ಅಮೃತಧಾರೆ ಅಂತ ರಾಜ್ಯದ ಮೊತ್ತ ಮೊದಲ ಉಚಿತ ಎದೆ ಹಾಲಿನ ಬ್ಯಾಂಕ್.
Then you tell the mechanism how it
I repeat, ಉಚಿತ ಎದೆ ಹಾಲಿನ ಬ್ಯಾಂಕ್. ಯಾಕೆ ಗೊತ್ತಾ? ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ, ಎಲ್ಲಿ ವಾಣಿವಿಲಾಸದಲ್ಲಿ.
C L M U ಅಲ್ವೇನಾ?
ಪ್ರೈವೇಟ್ ಆಸ್ಪತ್ರೆಯಲ್ಲಿ ಇಷ್ಟಕ್ಕೆ ಇಷ್ಟೇ ಇಷ್ಟಕ್ಕೆ ಆರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ಎದೆ ಹಾಲಿಗೆ.
C L M C.
ಇಲ್ಲಿ ಸಂಪೂರ್ಣ ಉಚಿತ. ಮಿಕ್ಕಂತ ಮಾಹಿತಿ ಮತ್ತು ಎದೆ ಹಾಲಿನ ಬ್ಯಾಂಕ್ ನಿಮ್ಮ ಜೀವನದಲ್ಲಿ ನೋಡಿಲ್ಲ, ಅದನ್ನು ತೋರಿಸ್ತೀನಿ ಬನ್ನಿ.
ಇಲ್ಲಿ ಬಾ ಅರ್ಚನಾ, ಎಲ್ಲೋದ್ರೆ?
ಹಾ, ಬನ್ನಿ, ಇದು ನಮ್ಮ ಅಮೃತಧಾರೆ. ಸೊ ಇಲ್ಲಿ ಬರ್ಬೇಕಂದ್ರೆ ತಾಯಂದಿರಿಗೆ H I V, H B S A G, V D R L, R T P C R ಮತ್ತೆ ಯಾವುದೇ ರೀತಿಯಾದ ಚರ್ಮ ರೋಗಗಳು ಎದೆ ಮೇಲೆ ಇರಬಾರ್ದು ಅಂತ ತಾಯಂದಿರ್ನ ನಾವು ಎಲ್ಲ ಪೋಸ್ಟ್ನೇಟಲ್ ವಾರ್ಡ್ ಅಲ್ಲಿ ಸ್ಕ್ರೀನ್ ಮಾಡಿ ಕರ್ಕೊಂಡ್ ಬರ್ತೀವಿ. ಕರ್ಕೊಂಡ್ ಬಂದ್ಮೇಲೆ ನಾವು ಇಲ್ಲಿ ತಾಯಂದಿರನ್ನು ರೆಡಿ ಮಾಡ್ತೀವಿ. ನಮ್ಮ ಹೆಲ್ಪರ್ ಇದ್ದಾರೆ ರುಕ್ಸಾನಾ ಅಂತ, ಅವರು ತಾಯಂದಿರನ್ನ ರೆಡಿ ಮಾಡ್ತಾರೆ. ಅವ್ರದ್ದು ಎದೆಯನ್ನು ವಾಶ್ ಮಾಡಿಸಿ ಅವ್ರಿಗೆ ಒಂದು ಸ್ಟರೈಲ್ ಗೌನ್ ಎತ್ಕೊಳ್ಳಪ್ಪ, ಒಂದು ಸ್ಟರೈಲ್ ಗೌನ್ ಎಲ್ಲ ಕೊಟ್ಟು ಪೇಷಂಟಿಗೆ ಕ್ಯಾಪ್ ಮಾಸ್ಕ್ ಎಲ್ಲ ಕೊಟ್ಟು ಒಳ್ಳೆ ರೀತಿನಲ್ಲಿ ಪೇಷಂಟ್ನ ರೆಡಿ ಮಾಡಿ ನಾವು ಇಲ್ಲಿ ಎಕ್ಸ್ಪ್ರೆಷನ್ ಏರಿಯಾಗೆ ಕರ್ಕೊಂಡ್ಬರ್ತೀವಿ. ಇದು ಬಂದು ಮಿಲ್ಕ್ ಎಕ್ಸ್ಪ್ರೆಷನ್ ಏರಿಯಾ. ನಾವು ತಾಯಂದಿರನ್ನು ಇಲ್ಲಿ ಕೂರಿಸ್ಕೊಂಡು ಬ್ರೆಸ್ಟ್ ಪಂಪಿಗೆ ಬ್ರೆಸ್ಟ್ ಶೀಲ್ಡ್ ಸೆಟ್ ಅನ್ನು ಕಂಪ್ಲೀಟ್ ಅಟ್ಯಾಚ್ ಮಾಡಿ ನಾವು ಮಿಲ್ಕ್ ಎಕ್ಸ್ಪ್ರೆಸ್ ಮಾಡ್ತೀವಿ. ಸೊ ಇಲ್ಲಿ ನೀವು ಆಲ್ಸೋ ನೋಡ್ಬೋದು ಏನಂದ್ರೆ ಕ್ರೇಡಲ್ಸ್ಗಳಿದೆ. ಇದರ ಉದ್ದೇಶ ಏನಂದ್ರೆ ತಾಯಂದಿರಷ್ಟೇ ಅಲ್ಲ, ಅವರ ಮಕ್ಕಳು ಕೂಡ ಇಲ್ಲಿ ಬರ್ತಾರೆ. ಸೊ that ಇದು ಇಮೋಷನಲ್ ಬಾಂಡಿಂಗ್ ಅನ್ನು ಎನ್ಹ್ಯಾನ್ಸ್ ಮಾಡ್ತದೆ. ಹಾಗೆ ನಾವೆಲ್ಲೂ ಮಗುನ್ ಬಿಟ್ಬಿಟ್ಟು ತಾಯಂದಿರಿಗೆ ಬನ್ನಿ ಅಂತ ಕೂಡ ಹೇಳೋದಿಲ್ಲ, ಸೇಫ್ಟಿ ಕೂಡ ಮ್ಯಾನೇಜ್ ಆಗ್ತದೆ, ಎರಡು ಆಸ್ಪೆಕ್ಟ್. ಈ ಮಷೀನ್ ಅಲ್ಲಿ ಟ್ವೆಂಟಿ ಮಿನಿಟ್ಸ್ ಕೂರ್ತಾರೆ ತಾಯಂದಿರು. ಇದ್ರಲ್ಲಿ ಪಂಪ್ ಆದ್ಮೇಲೆ ಎದೆ ಹಾಲನ್ನು ನಾವು ಲೇಬಲ್ ಮಾಡಿ ತಾಯಿಯ ಹೆಸರು ಮತ್ತೆ ಎಷ್ಟು ಪಂಪ್ ಔಟ್ ಆಯ್ತು, ಯಾವ ದಿನ ಮತ್ತೆ ಟೈಮ್ ಅನ್ನು ಮೆನ್ಷನ್ ಮಾಡಿ ಲೇಬಲ್ ಮಾಡಿ ನಮ್ಮ ಸ್ಟರೈಲ್ ಏರಿಯಾದಲ್ಲಿ ಇಡ್ತೇವೆ. ಸೊ ಇದು ನಮ್ಮ ಸ್ಟರೈಲ್ ಝೋನ್. ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಓಪನ್ ಮಾಡಿ. ಸೊ ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಶೇಖರಿಸಿದಂತಹ ಎದೆ ಹಾಲನ್ನು ಲೇಬಲ್ ಮಾಡಿ ಲೇಬಲ್ ಮಾಡಿ ನಾವು ಇಲ್ಲಿ ತಂದಿಡ್ತಾ ಇದೀವಿ. ಆ ಒಂದ್ ಬಾಟಲ್ ತಗೊಳ್ಳಿ ಕೈಯಲ್ಲೇ, ಕೆಳಗಡೆದು ಪ್ಯಾಕೆಟ್ ತಗೊಳ್ಳಿ, ಪ್ಯಾಕೆಟ್ ತಗೊಳ್ಳಿ, ಹಾ ಒಳ್ಳೆ ತಗೊಳ್ಳಿ, ಹಾ ತಗೊಳ್ಳಿ. ಸೊ ಇದ್ರಲ್ಲಿ ನೀವು ನೋಡ್ಬೋದು, ತೋರಿಸಿ ತಾಯಿಯ ಹೆಸರು, ಸಮಯ, ಯಾವಾಗ ಎದೆ ಹಾಲನ್ನು ಪಂಪ್ ಔಟ್ ಮಾಡಿದ್ದು ಮತ್ತು ದಿನ ಮತ್ತು ಎಷ್ಟು ವಾಲ್ಯೂಮ್ ಅಮೌಂಟ್ ಅನ್ನು ನಾವು ಪಂಪ್ ಔಟ್ ಮಾಡಿದೀವಿ ಅಂತ ಬೇಸಿಕ್ ಡೀಟೇಲ್ ಅನ್ನು ಹಾಕಿ ನಾವು ಇಲ್ಲಿ ಶೇಖರಿಸ್ತಾ ಇದ್ದೇವೆ. ಸೊ ನೀವು ಈ ಕಡೆ ಬಂದು ನಮ್ಮಲ್ಲಿ ಬಂದು ಮೂರು ಡೀಪ್ ಫ್ರೀಸರ್ ಇದೆ. ಮೂರು ಡೀಪ್ ಫ್ರೀಸರ್ ಅಲ್ಲಿ minus eighteen to minus twenty two degrees ಎರಡು ಒಟ್ಟಿಗೆ ತೆಗಿರಿ. ನಮ್ಮ ದೇವರ ಕೃಪೆ ಆಶೀರ್ವಾದದಿಂದ ವಾಣಿ ವಿಲಾಸಲ್ಲಿ ಎದೆ ಹಾಲಿನ ಶೇಖರಣೆ ಓವರ್ಲೋಡ್ ಆಗಿ ನಾವು ಆಕ್ಚುಲಿ ಸ್ಟಾಪ್ ಮಾಡಬೇಕಾಗಿದೆ ಕಲೆಕ್ಷನ್, ಅಷ್ಟು ಲೋಡ್ ಆಗಿದೆ ಅಂತ ಹೇಳ್ಬೋದು. ಸೊ ಟೋಟಲಿ ನಮ್ಮ ಹತ್ರ ಮೂರು ಡೀಪ್ ಫ್ರೀಸ್.
Psychologist, physiotherapy and speech therapy,
ಸಹಜ ಹೆರಿಗೆ ನೋಡಿದ್ರಲ್ಲ, ಅಕಸ್ಮಾತ್ ನಿಮ್ಮ ಮಕ್ಕಳು ಬೇರೆ ಕಡೆ ಹುಟ್ಟಿರ್ತಾರೆ, ಏನೋ ಆಗಿರ್ತಾರೆ, ಮಕ್ಳಿಗೆ ಮಂದಬುದ್ಧಿ ಇರುತ್ತೆ, ಸ್ವಲ್ಪ ಬೆಳವಣಿಗೆ ಕುಂಠಿತವಾಗಿರುತ್ತೆ, ಮಾಂದ್ಯತೆ ಇರುತ್ತೆ, ಸ್ವಲ್ಪ ಅಂಗವಿಕಲತೆ ಇರುತ್ತೆ, ಅಂಥವ್ರಿಗೂ ಇಲ್ಲಿ ಎಂತೆಂಥ ಟ್ರೀಟ್ಮೆಂಟ್ ಇಟ್ಟಿದ್ದಾರೆ ವಾಣಿ ವಿಲಾಸದಲ್ಲಿ ಅಂದ್ರೆ ನಂಬಲ ಸಾಧ್ಯ.
multi.
I repeat, ನೀವು ನಂಬಕ್ಕೆ ಆಗಲ್ಲ. ಅದೇನು ಇಟ್ಟಿದ್ದಾರೆ ಬನ್ನಿ ನೋಡೋಣ, ಒಳಗೋಣ ಬನ್ನಿ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಈಗ ಈ ಮಕ್ಕಳು, ನಾನು ಇಷ್ಟೊತ್ತು ಮಕ್ಕಳು ಹುಟ್ಟೋದು ಹೇಗೆ ಎಲ್ಲ ನಾನು ತಿಳ್ಕೊಂಡೆ.
ಓಕೆ
ಈ ಮಕ್ಕಳು ಹುಟ್ಟಿರ್ತಾರೆ, ಹುಟ್ಟಿದ ಮೇಲೆ ಅವ್ರಿಗೇನೋ ನ್ಯೂನತೆಗಳಿರುತ್ತೆ, ಮಾಂದ್ಯತೆ ಇರುತ್ತೆ, ಮಂದಬುದ್ಧಿ ಇರುತ್ತೆ. ಸೊ ನೀವು ಅವ್ರನ್ನ ಹೇಗೆ ಉಪಚರಿಸ್ತೀರಿ, ಏನ್ ಟ್ರೀಟ್ಮೆಂಟ್ ಕೊಡ್ತೀರಿ ಅದನ್ನ ಸ್ವಲ್ಪ ಹೇಳಿ.
ಓಕೆ, ಇದು ಡಿ ಐ ಸಿ ಅಂತ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರು.
ಹ್ಮ್. ಹ್ಮ್ ಹ್ಮ್
ಇದು ಪೀಡಿಯಾಟ್ರಿಕ್ ಡಿಪಾರ್ಟ್ಮೆಂಟ್ ಕೆಳಗೆ ಬರುತ್ತೆ.
ಹ್ಮ್
ಸೊ ಇದು ಎರಡ್ ಸಾವಿರದ ಹದಿಮೂರಲ್ಲಿ ಸ್ಟಾರ್ಟ್ ಮಾಡಿದೀವಿ.
ಹ್ಮ್
ಆರ್ ಬಿ ಎಸ್ ಕೆ ಅಂತ ಎನ್ ಎಚ್ ಎಮ್ದು ಪ್ರೋಗ್ರಾಮ್ ಇದು, national health mission programme, like ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತ ಅದರ ಅಡಿಯಲ್ಲಿ ಬರುವಂತದ್ದು.
ಹ್ಮ್ okay ಹ್ಮ್ ಹ್ಮ್
ಈಗ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಹದಿಮೂರು ವರ್ಕಿಂಗ್ ಫಂಕ್ಷನ್ ಅಲ್ಲಿ ಇದೆ ಈ ತರದ್ದು.
ಇದು ಹದಿಮೂರು ಸರ್ಕಾರಿ ಆಸ್ಪತ್ರೆನೆ.
ಹದಿಮೂರು ಸರ್ಕಾರಿ ಸರ್ಕಾರಿ ಇಲ್ಲೇ ಇರೋದು ಸರ್ ಇದು, ಸರ್ಕಾರಿ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಇದೆ ಇದು.
ಹ್ಮ್ ಹ್ಮ್ hmm hmm
So district early intervention centre ಅಂತ ಇದರಲ್ಲಿ ಫೋರ್ ಡಿಸ್ ಅಂತ ಕವರ್ ಮಾಡ್ತೀವಿ. ಇದರಲ್ಲಿ ಒಂದು ಡಿಫೆಕ್ಟ್ಸ್ ಅಂದ್ರೆ ಮಗು ಹುಟ್ಟಿದ ತಕ್ಷಣ ಆ ಅಂಗ ವಿಕ ವಿಕಲತೆಗಳು ಏನ್ ಹೇಳಿ, ಅದ್ರಲ್ಲೇನೆ ನಮ್ ತಾಯಿ ಕಾರ್ಡಲ್ಲೇ ಬರ್ದಿರ್ತಾರೆ ಅದನ್ನ, ವಿಸಿಬಲ್ ಬರ್ತ್ ಡಿಫೆಕ್ಟ್ಸ್ ಅಂತ ಇದೆ.
ಹ್ಮ್ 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 ಹ್ಮ್
ಒಂದು ತುಟಿ ಸೀಳಿರ್ಬೋದು, ಆಮೇಲೆ ಅಂಗಳಲ್ಲಿ ಸೀಳಿರ್ಬೋದು, ಆಮೇಲೆ ಹಾರ್ಟ್ ಡಿಫೆಕ್ಟ್ ಇರ್ಬೋದು, ಆಮೇಲೆ ಮೋಷನ್ ಹೋಗೋ ಜಾಗದಲ್ಲಿ ಹೋಲ್ ಇಲ್ಲದೆ ಇರ್ಬೋದು, ಆಮೇಲೆ ಮೆನಿಂಗೋಮೈಲೋಸೀಲ್ ಅಂತೀವಿ ತುಂಬಾ, ಆಮೇಲೆ ಕ್ಲೆಫ್ಟ್ ಲಿಪ್ ಕ್ಲೆಫ್ಟ್ ಪ್ಯಾಲೆಟ್, ಈ ತರ ಎಲ್ಲ ತುಂಬಾ ನ್ಯೂನ್ಯತೆಗಳಿದೆ ಅದು.
ಹ್ಮ್
ಸೊ ಆ ತರದ ಮಕ್ಕಳನ್ನ ಇಲ್ಲೇ ರಿಜಿಸ್ಟರ್ ಮಾಡ್ಕೋತೀವಿ. ಸೊ ಅವ್ರಿಗೆ ಮುಂದಕ್ಕೆ ಏನ್ ಬೇಕು ಅಂತ ಹೇಳ್ಬಿಟ್ಟು ಮಾಡ್ತೀವಿ.
ಹ್ಮ್
ಆಮೇಲೆ ಕೆಲವು ಮಕ್ಕಳಿಗೆ ಕಿವಿನೇ ಇರಲ್ಲ, ಅದನ್ನ ರೀಕನ್ಸ್ಟ್ರಕ್ಷನ್, ಆಮೇಲೆ ಕಿವಿ ಕೇಳಿಸದೇ ಇರೋದು ಒಂದು ಡಿಫೆಕ್ಟ್, ಆಮೇಲೆ ಡಿಸೀಸಸ್, ಆಮೇಲೆ ಡಿಫಿಷಿಯನ್ಸೀಸ್, ಆಮೇಲೆ ಡೆವಲಪ್ಮೆಂಟಲ್ ಡಿಲೇ ಅಂತ.
ಹ್ಮ್ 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 ನಿಧಾನ ಬೆಳವಣಿಗೆ,
ಡೆವಲಪ್ಮೆಂಟಲ್ ಡಿಲೇ ಅಂತ ಮಗು ಹನ್ನೊಂದು ಹನ್ನೊಂದು ತಿಂಗಳಾದ್ರೂ ಮಗು ಕೂತ್ಕೊಳ್ಳಲ್ಲ, ಕತ್ತು ನಿಂತಿಲ್ಲ.
ಹ್ಮ್
ಸೊ ಈ ತರ ಮಕ್ಕಳಿಗೆಲ್ಲ ಇಲ್ಲಿ ಬಂದು ಉಪಯೋಗ ಮಾಡ್ಕೊಳ್ಳೋ ಅಂತ ಜಾಗ ಇದು, ಸಂಪೂರ್ಣ ಉಚಿತ.
ಇದು ಸಂಪೂರ್ಣ ಉಚಿತನೇ ಇದು. ಹ್ಮ್
ಆಮೇಲೆ ಇದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ.
ಹ್ಮ್
ಅಂದ್ರೆ ಕ್ಯೂರ್ ಮಾಡ್ತಾರೆ ಅಂತಲ್ಲ, ಬಟ್ ಏನು ಅಂದ್ರೆ ಇದು ಬೇಗ ಬಂದ್ರೆ ಅದು ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಐದು ವರ್ಷಕ್ಕೆ ಬಂದ್ರೆ ನಮ್ಮ ಮಗು ನಡೀತಿಲ್ಲ, ಕೂತ್ಕೊಳ್ತಿಲ್ಲ ಅಂದಾಗ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಬ್ರೈನ್ ಡೆವಲಪ್ ಆಗೋದು ವೈರಿಂಗ್ ಎಲ್ಲ ಆಗುತ್ತೆ ಹುಟ್ಟಿದ ನಂತರ.
ಹ್ಮ್ ಹ್ಮ್
ಸೊ ಫಸ್ಟ್ ಎರಡರಿಂದ ಮೂರು ವರ್ಷ ವಿಂಡೋ ಪೀರಿಯಡ್, ಕ್ರಿಟಿಕಲ್ ಪೀರಿಯಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮೂರು ವರ್ಷದೊಳಗೆ ಎಕ್ಸ್ಟೆಂಡೆಡ್ ವಿಂಡೋ ಪೀರಿಯಡ್ ಕ್ರಿಟಿಕಲ್, ಎರಡು ವರ್ಷದೊಳಗೆ ಬ್ರೈನ್ ಎಲ್ಲ ಕನೆಕ್ಷನ್ಸ್ ಚುಕ್ಕಿ ನಾವು ರಂಗೋಲಿ ಹಾಕ್ದಂಗೆ ಕನೆಕ್ಷನ್ ಆಗ್ಬಿಡುತ್ತೆ. ಸೊ ಅದೆಲ್ಲ ಆದಾಗಾದ್ರೆ ಮಗು ಯೂಸ್ ಆಗುತ್ತೆ, ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಬರೀ ಥೆರಪಿ ಇಲ್ಲಿ ನಮ್ಮಲ್ಲಿ ಇವರು ಏನೋ ಒಬ್ರು ಫಿಸಿಯೋಥೆರಪಿ ಇದ್ದಾರೆ ಹಂಸ ಅಂತ, ಮತ್ತೆ ಪ್ರಿಯಾಂಕಾ ಸ್ಪೀಚ್ ಥೆರಪಿ ಯೂಸ್ ಆಗುತ್ತೆ, ಮಾಡ್ಕೊಳ್ತಾರೆ.
ಹ್ಮ್
ಆಮೇಲೆ ಬರೀ ಥೆರಪಿ ಇಲ್ಲಿ ನಮ್ಮಲ್ಲಿ ಇವರು ಏನೋ ಒಬ್ರು ಫಿಸಿಯೋಥೆರಪಿ ಇದ್ದಾರೆ ಹಂಸ ಅಂತ, ಮತ್ತೆ ಪ್ರಿಯಾಂಕಾ ಸ್ಪೀಚ್ ಥೆರಪಿ ಇದ್ದಾರೆ, ಇವರು ನಮ್ಮ ಸೈಕೋಥೆರಪಿ ಸೈಕೋ ಸೈಕಾಲಜಿಸ್ಟ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಒಂದು, ಆಮೇಲೆ ಒಂದು ಡಾಕ್ಟರ್ ಸಹ ಇರ್ತಾರೆ ಇಲ್ಲಿ.
ಹ್ಮ್
ಸೊ ಇದು ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡ್ಬೇಕು ಅಂತ ಇಡೀ ಕರ್ನಾಟಕಕ್ಕೆ ಪ್ರಪೋಸಲ್ ಹೋಗಿದೆ, ಇಷ್ಟರಲ್ಲೇ ಆಗುತ್ತೆ ಇದು.
ಹ್ಮ್ ಹ್ಮ್ ಸೊ ಇದು ಈಗ ವೀಕ್ಷಕರೇ, ಏನಂತಂದ್ರೆ ಈಗ ತುಂಬಾ ಸರಳವಾಗಿ ಹೇಳೋದಾದ್ರೆ, ನಿಮ್ಮ ಮಕ್ಕಳು ಹುಟ್ಟಿದಾಗ್ಲೇ ಅವ್ರ ಅವರ ಪೇಪರ್ನಲ್ಲಿ ನೀವು ಬರೆದ್ಬಿಟ್ಟಿರ್ತೀರ, ಈ ಮಗುಗ್ ಮುಂದೆ ಈ ತರ ಸಮಸ್ಯೆಗಳಾಗ್ಬೋದು ಅಂತ ಅಲ್ಲೇ ನೀವು ವಾರ್ನಿಂಗ್ ಮಾಡಿರ್ತೀರ.
ಹೌದು ಹೌದು ಹೌದು
ಸೊ ಆ ವಾರ್ನಿಂಗ್ ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಪೇರೆಂಟ್ಸ್ ತಕ್ಷಣ ಇಲ್ಲಿಗೆ ಬಂದ್ರೆ ಸಂಪೂರ್ಣ ಉಚಿತವಾಗಿ ನಿಮ್ಮ ಮಗು ಎಲ್ಲರ ಮಕ್ಕಳಂತೆ ಸಹಜವಾಗಿ ಜೀವನ ನಡ್ಸೋಕ್ ಏನ್ ಬೇಕು ಅದು ಇಲ್ಲಿ ರೆಡಿ ಮಾಡ್ಬಿಡ್ತೀರ.
ಹ್ಮ್ ಅದಾಗುತ್ತೆ. ಎಷ್ಟು ಬೇಗ ಬಂದ್ರೆ ಇದನ್ನ ಈ ಪ್ರೋಗ್ರಾಮ್ ಎಲ್ಲ ನಾವು ಹುಟ್ಟಿದ ಮಕ್ಳು ಇವಾಗ ತೂಕ ಕಮ್ಮಿಯಾಗಿ ಹುಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಈ ತರದ್ದೆಲ್ಲ ಎನ್ I C ಯುಲ್ಲೇ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹಾ ಹ್ಮ್
ಎಂಟ್ನೂರು ಗ್ರಾಮ್ ಹುಟ್ಟಿರುತ್ತೆ, ಏಳ್ನೂರು ಗ್ರಾಮ್ ಹುಟ್ಟಿರುತ್ತೆ. ಸೊ ಅವ್ರಿಗೆ ಅಲ್ಲೇ ಹೇಳಿ ಅವ್ರನ್ನ ಇಲ್ಲಿ ನಮಗೆ ರಿಜಿಸ್ಟರ್ ಮಾಡಿಸ್ಬಿಡ್ತೀವಿ ಡಿಸ್ಚಾರ್ಜ್ ಆಗಕ್ ಮುಂಚೆನೆ.
ಹ್ಮ್
ಸೊ ಆಮೇಲೆ ಇವ್ರು ಫೋನ್ ಕಾಲ್ ಅಲ್ಲಿ ಕರೆಸ್ತಾರೆ.
ಹ್ಮ್ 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 ಹ್ಮ್
ಸೊ ಗೊತ್ತಿರೋರು, ತುಂಬಾ ದೂರ ಹೋಗಿರೋರು ಅಥವಾ ಬೇರೆ ಏನಾದ್ರೂ ನಿಮ್ಮಲ್ಲೇ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿಗಾದ್ರೂ ಈ ತರ ನ್ಯೂನ್ಯತೆ ಇದ್ದಲ್ಲಿ ಅಥವಾ ಕಿವಿ ಕೇಳದೆ ಇರ್ಬೋದು, ಕಣ್ಣು ಕಾಣದೆ ಇರ್ಬೋದು, ಇದಕ್ಕೆಲ್ಲ ಥೆರಪೀಸ್, ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಇದು ಮೇನ್.
ಹ್ಮ್ ಹ್ಮ್ ಹ್ಮ್
ಎಷ್ಟು ಬೇಗ ಮಾಡಿದ್ರೆ ಬರೀ ಫಿಸಿಯೋಥೆರಪಿಯಿಂದ ಆಗಲ್ಲ, ಅವ್ರು ಹೇಳ್ಕೊಡ್ತಾರೆ.
ಹ್ಮ್
ಮತ್ತೆ ಮನೇಲಿ ಹೋಗಿ ತಾಯಂದ್ರು ಪೇರೆಂಟ್ಸ್ ಎಲ್ಲ ಇನ್ವಾಲ್ವ್ ಮಾಡಿ ಮಾಡಿದ್ರೆ ಡೆಫಿನೆಟ್ ಆಗಿ ಉತ್ತಮ ಆಗುತ್ತೆ,
ಹ್ಮ್ ಇದು ಹೆಂಗೆ ಗೊತ್ತಾ, ನಾನು ಸಿಂಪಲ್ ಆಗಿ ಒಂದ್ ಸಿಂಪಲ್ ಆಗಿ ಹೇಳ್ಬಿಡ್ಲಾ?
ಇಂಪ್ರೂವ್ಮೆಂಟ್. ಹ್ಮ್
ದೊಡ್ಡದು ಕಾರ್ಪೊರೇಟ್ ಸ್ಕೂಲ್ ಇರ್ತಲ್ಲ, ನೀವು ಮಾಂಟೆಸರಿ ಸೇರಿಸ್ಬಿಟ್ರೆ ಡಿಗ್ರಿ ತಗೊಂಡ್ ಬರ್ತಾನಲ್ಲ ನಿಮ್ಮ ಹುಡುಗ, ಆ ತರ ವಾಣಿವಿಲಾಸ ಆಸ್ಪತ್ರೆ. ನೀವು ಮದುವೆ ಆದ ತಕ್ಷಣ ಈ ವಾಣಿವಿಲಾಸ ಆಸ್ಪತ್ರೆಗೆ ಬರಕ್ ಶುರು ಮಾಡ್ಬಿಟ್ರೆ ನಿಮ್ಮ ಮಗು ಹೆಲ್ತಿಯಾಗಿ ಜೀವನ ಮಾಡೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಬರ್ಕೊಳ್ಳಿ ಈ ಮಾತು, ಗೊತ್ತಾಯ್ತಾ? ಒಂದ್ಸಲಿ ಇದನ್ನ ತೋರ್ಸ್ಬಿಡೋಣ ಹಿಂಗೆ ಅಂತ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ, ಈಗ ಮೇಡಮ್ ಏನ್ ಹೇಳಿದ್ರು ಅದರ ಒಂದು ಪ್ರಾಕ್ಟಿಕಲ್ ಆಗಿ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಒಂದು ಮಗುವಿಗೆ ಸೈಕಾಲಜಿಸ್ಟ್ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಮತ್ತು ಇಲ್ಲಿನ ಎಲ್ಲಾ ಟ್ರೀಟ್ಮೆಂಟ್ಗಳು ಸಂಪೂರ್ಣ ಉಚಿತ. ಅದನ್ನ ಮಾತ್ರ ನಾನು ಪದೇ ಪದೇ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ ನಿಮಗೆ ಮುಂದೆ ಗೊತ್ತಾಕ ಯಾಕೆ ಇದನ್ನ ನಾನು ಸಂಪೂರ್ಣ ಉಚಿತ ಅಂತ ಹೇಳ್ತೀನಿ ಅಂತ. ಇಲ್ಲಿರುವಂತ ಸ್ಟಾಫ್ ಎಲ್ಲರೂ ಅಭಿನಂದನಾರ್ಹರು, ಅರ್ಥ ಆಯ್ತಾ? ಅಭಿನಂದನಾರ್ಹರು. ಇಂಥವ್ರ ಸಂತತಿ ಎಲ್ಲ ಸಾವಿರ ಆಗ್ಬೇಕು. ಯಾಕೆಂತಂದ್ರೆ ಇವರು ಎಲ್ಲರ ಮಕ್ಕಳನ್ನ ತಮ್ಮ ಮಕ್ಕಳು ಅಂದ್ಕೊಂಡು ಇದನ್ನೆಲ್ಲ ಟ್ರೀಟ್ ಮಾಡ್ತಾರಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಲ್ವಾ?
ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ಗುರುವಾರ ಗ್ರೂಪ್ ಥೆರಪಿ ಅಂತ ಎಲ್ಲರೂ ಕೂಡಿ, ಮತ್ತೆ ನಮ್ಮ ಶಶಿಕಲಾ ಮೇಡಮು, ಡಾಕ್ಟರ್ ಗಾಯತ್ರಿ ಅಂತಾನೂ ಇದ್ದಾರೆ. ಸೊ ಅವರೆಲ್ಲ ಕೂಡಿ ಒಂದು ಗ್ರೂಪ್ ಥೆರಪಿ ಮಾಡ್ತಾರೆ. ಎಲ್ಲಾ ತರದ ಮಕ್ಕಳು ಸಹ ಬರ್ತಾರೆ ಇಲ್ಲಿಗೆ. ಸೊ ಅಲ್ಲಿ ಒಂದು ಪ್ಲೇ ಇರ್ಬೋದು, cognitive behaviour therapy, physiotherapy, speech therapy ಎಲ್ಲ ಮಾಡ್ತೀವಿ. ಆಮೇಲೆ ಅವ್ರದ್ದೇ ಬರ್ತ್ಡೇಗಳಿದ್ರೆ ಆ ಸೆಲೆಬ್ರೇಷನ್ ಸಹ ಎಲ್ಲರೂ ಕೂಡಿ ಮಾಡ್ತೀವಿ ಫ್ಯಾಮಿಲಿ ತರ. ಇದು ಒಂದು ಫ್ಯಾಮಿಲಿ ತರ ಇಲ್ಲಿದೆ. ಸೊ ಅದನ್ನೆಲ್ಲ ನೀವು ಅಳವಡಿಸ್ಕೋಬಹುದು. ನಿಮ್ಮಲ್ಲಿ ಅಕ್ಕಪಕ್ಕ ಯಾರಾದ್ರೂ ಇದ್ರೆ ಅವ್ರಿಗೂ ಸಹ ಆ, ಬುದ್ಧಿಮಾಂದ್ಯತೆ ಇರ್ಬೋದು, ಬೇರೆ ಏನಾದ್ರೂ ಇದ್ರು ದಯವಿಟ್ಟು ಕಳಿಸ್ಕೊಡಿ.
ಸೊ ಇದೇನಂತಂದ್ರೆ ಈ ಪೇರೆಂಟ್ಸ್ಗೆ ಓ ನನ್ ಮಗ ಮಾತ್ರ ಹಿಂಗಾಗ್ಬಿಟ್ಟ ಅಥವಾ ನನ್ ಮಗಳು ಮಾತ್ರ ಹಿಂಗಾಗ್ಬಿಟ್ರು ಆ ತರ ಫೀಲಿಂಗ್ ಬರಲ್ಲ.
ಹಾ ಹೌದು ಹೌದು, ಎಲ್ಲಾರು ಇದ್ದಾರೆ.
ಇಲ್ಲಿ ನೋಡಿದ್ರೆ ಓಹೋ ಎಲ್ಲ ಸಾವಿರಾರು ಜನ ಈ ತರ ಇದಾರಪ್ಪ, ಸೊ ನಾವು ಬ್ಯಾಕ್ ಟು ನಾರ್ಮಲ್ ಲೈಫ್ ಹೋಗ್ಬೋದು ನಮ್ಮ ಮಕ್ಳನ್ನ ಕರ್ಕೊಂಡು ಅನ್ನೋದೊಂದು ಧೈರ್ಯ ಕೊಡ್ತೀರಾ ನೀವು ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು. ಆಮೇಲೆ ತುಂಬಾ ಮಕ್ಕಳು ಡ್ಯಾನ್ಸ್ ಆಗ್ಬೋದು, ಹಾಡುಗಳಿರ್ಬೋದು, ಫ್ಯಾಷನ್ ಶೋ ಇದ್ರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ.
ಹ್ಮ್
ಇಲ್ಲಿ ತುಂಬಾ ಟ್ಯಾಲೆಂಟ್ಗಳಿದ್ದಾರೆ ಸರ್.
ಅಮೇಸಿಂಗ್ ಅಮೇಸಿಂಗ್ ಅಮೇಸಿಂಗ್.
ಸೊ ಎಷ್ಟು ಖುಷಿ ಆಗುತ್ತೆ ಅವರು ಬಂದಾಗ ಅಂತ ಒಂದ್ಸಲಿ ನೆಕ್ಸ್ಟ್ ಟೈಮ್ ಆ ದಿನಾಚರಣೆಗೆ ತಮ್ಮನ್ನ ಡೆಫಿನೆಟ್ ಆಗಿ ಕರಿತೀನಿ.
ಹ್ಮ್ ಕರಿ ಕರೀರಿ ಮೇಡಮ್, ಕರೀರಿ.
Yeah, Down syndrome March twenty first ಬರುತ್ತೆ.
ಹಾ ಹಾ ಸೊ ಡೌನ್ ಡೌನ್ ಸಿಂಡ್ರೋಮ್ ದಿನ ಡೌನ್ ಸಿಂಡ್ರೋಮ್ ಡೇನೆ, national Down syndrome day ಮಾರ್ಚ್ ಇಪ್ಪತ್ತೊಂದು.
ಸೊ ಡೆಫಿನೆಟ್ ಆಗಿ ಕರಿತೀನಿ. ಡೇ ನ್ಯಾಷನಲ್, ಹೌದು, March ಇಪ್ಪತ್ತೊಂದು
ಕೇಳಿರಲ್ಲ ಸ್ನೇಹಿತರೆ?
World downs day. ಹ್ಮ್
ಬಾ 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 ಕೇಳಿರಲ್ಲ ಸ್ನೇಹಿತರೆ? ಸೊ ಇದು ಆಸ್ಪತ್ರೆ ಅಲ್ಲ, ಇದು ನಿಮ್ಮ ಮನೆ. ಸೊ ಇವರೆಲ್ಲ ಆಸ್ಪತ್ರೆ ಸಿಬ್ಬಂದಿ ಅಲ್ಲ, ನಿಮ್ಮ ಮನೆಯ ಸದಸ್ಯರು ಅಂತ ತಿಳ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಕ್ಕಳ ಬಗ್ಗೆ ಎಷ್ಟು ಚೆನ್ನಾಗಿ ಕೇರ್ ಇಟ್ಕೊಂಡಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಅಂದ್ರೆ ಹೀಗೆ ಆಕ್ಚುಲಿ ನೀವು ಪಿಕ್ಚರಲ್ಲೋ ಸೀರಿಯಲ್ಗಳಲ್ಲೋ ನೋಡೋ ಅಂಥದ್ದಲ್ಲ, ಇದು ನಿಜವಾದ ಸರ್ಕಾರಿ ಆಸ್ಪತ್ರೆ. ಗೊತ್ತಾಯ್ತಾ? ಬಂದದ್ರ ಉಪಯೋಗ ತಗೋಬೇಕು ನೀವು.
ಅಂತ ಹೇಳ್ಬೋದು. ಸೊ ಟೋಟಲಿ ನಮ್ಮ ಹತ್ರ ಮೂರು ಡೀಪ್ ಫ್ರೀಸರ್ಸ್ ಇದೆ. ಮೂರು ಡೀಪ್ ಫ್ರೀಸರ್ಸ್ ನಮ್ದು we are totally packed ಅಂತಾನೆ ಹೇಳ್ಬೇಕು. ಹಾ, ಇದು ಬಂದು ಪ್ಯಾಶ್ಚರೈಸರ್ ಮಷೀನ್. ನಾವೇನಂದ್ರೆ ಶೇಖರಿಸಿದಂತ ಹಾಲನ್ನು ಪ್ಯಾಶ್ಚರೈಸ್ ಮಾಡಿ ಆ ಪಾಶ್ಚೀಕರಣ ಮಾಡಿರುವಂತಹ ತಾಯಿಯ ಎದೆ ಹಾಲನ್ನು ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ ಕಳಿಸಿ ಪಾಶ್ಚೀಕರಣದ ಮುಂಚೆ ಮತ್ತು ಪಾಶ್ಚೀಕರಣದ ನಂತರ ಎರಡೂ ರಿಪೋರ್ಟ್ ನೆಗೆಟಿವ್ ಬಂದಾದ್ಮೇಲೆ ನಮ್ಮ ಹೆಚ್ ಒ ಡಿ ಮೇಡಮ್ ಏನ್ ಮಾಡ್ತಾರೆ ಅಂದ್ರೆ, okay, this is ready to use ಅಂತ ಹೇಳಿ ಒಂದು ನಮಗೆ ಮೈಕ್ರೋಬಯಾಲಜಿ ಅವ್ರದ್ದು ಒಂದು ಇಂಡಿಕೇಶನ್ ಆದ್ಮೇಲೆ ಡಿಪಾರ್ಟ್ಮೆಂಟ್ ಹೆಡ್ ಕೂಡ ನಮ್ಗೊಂದು ಇಂಡಿಕೇಟ್ ಕೊಡ್ತಾರೆ, ಆಯ್ತು ಈ ಹಾಲನ್ನು N I C U dispense ಮಾಡ್ಬೋದು ಅಂತ. ಸೊ ಎರಡೂ ರಿಪೋರ್ಟ್ದು ನಮ್ದು ಕ್ವಾಲಿಟಿ ಚೆಕ್ ಮೇಡಮ್ ಮಾಡಾದ್ಮೇಲೆ ನಾವು ಎನ್ I C ನಲ್ಲಿರುವಂತಹ ಎಲ್ಲ ಮಕ್ಕಳಿಗೆ pasteurise donor human milk, breast milk ಅನ್ನು ಕೊಡ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆಯಲ್ಲಿ ನಾಲ್ಕು ಎನ್ I C ಯುಗಳಿದೆ. ನಾಲ್ಕು N I C U lactogen free zone ಆಗಿದೆ. ಕಂಪ್ಲೀಟ್ಲಿ ಅಮೃತಧಾರೆಯಿಂದ ತಾಯಿ ಎದೆ ಹಾಲಿನ ಒಂದು ಸಬ್ಸ್ಟಿಟ್ಯೂಷನ್ ನಾವು ಕೊಟ್ಟಿದ್ದೇವೆ.
ಈ ಎದೆ ಹಾಲಿನ ಬ್ಯಾಂಕ್ ಬಹಳ, ನಾನಂತೂ ನನ್ನ ಜೀವನದಲ್ಲಿ ನಾನು ಮೊದಲೇ ಇದನ್ನೇ ನಾನು ಮೊದಲು ಕೇಳಿದ್ದು.
ಹೌದು.
ನೀವು ತಾಯಿ ಅನ್ನಪೂರ್ಣೇಶ್ವರಿ ತರ ನಮ್ಗೆಲ್ಲ ನಿಜವಾಗ್ಲೂ. ಈ ಎದೆ ಹಾಲಿನ ಬ್ಯಾಂಕ್ ಬಗ್ಗೆ ಒಂದೆರಡು ಮಾತು ನಮ್ಮ ವೀಕ್ಷಕರಿಗೆ.
ಆ, ಇದು ವಾಣಿವಿಲಾಸಲ್ಲಿ ಅಮೃತಧಾರೆ ಅಂತ ಆ, ಮಾರ್ಚ್ ಎಂಟನೇ ತಾರೀಕು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದು Comprehensive Lactation Management Centre, C L M C ಅಂತ ಹೇಳ್ತಾರೆ. ಸೊ ಫಸ್ಟ್ ಇಂಡಿಯಾದಲ್ಲೆಲ್ಲ ಸ್ಟಾರ್ಟ್ ಆಗಿರೋದು ನೈನ್ಟೀನ್ ಏಯ್ಟಿ ನೈನಲ್ಲಿ ಸಯಾನ್ ಹಾಸ್ಪಿಟ್ಲಲ್ಲಿ ಆರ್ಮಿಡಾ ಫರ್ನಾಂಡಿಸ್ ಅನ್ನೋರು ಸ್ಟಾರ್ಟ್ ಮಾಡಿದ್ರು.
ಮುಂಬೈಯಲ್ಲಿ.
ಅದಾದ್ಮೇಲೆ ತಮಿಳ್ನಾಡಲ್ಲಿ ಎಲ್ಲಾ ಸೆಂಟರ್ಸ್ ಅಲ್ಲೂ ಇದೆ, ಮತ್ತೆ ರಾಜಸ್ಥಾನ, ಜೈಪುರು ತುಂಬಾ ಇದಾವೆ all over the India.
Hmm
But ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಫಸ್ಟ್ ಸ್ಟೇಟ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಆಗಿರುವಂತದ್ದು ಇದು. ಪ್ರೈವೇಟ್ ಅಲ್ಲಿ ಕೆಲವು ಹಾಸ್ಪಿಟಲ್ಗಳಲ್ಲಿ ಆಲ್ರೆಡಿ ಇತ್ತು.
ಹ್ಮ್
ಸೊ ನಮ್ಮಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. She is Archana, she is in charge of the ಇದು ಬ್ಯಾಂಕ್. ಮತ್ತೆ ಇಲ್ಲಿ ಎಲ್ಲಿ ಯಾವ ಮಕ್ಕಳಿಗೆ ಕೊಡ್ತೀವಿ ಅಂತ, ಹುಟ್ಟಿರೋ ಮಕ್ಳೆಲ್ಲರೂ ಅಲ್ಲ, ಸಾವಿರದ ಮುನ್ನೂರು ಡೆಲಿವರೀಸ್ ಆಗುತ್ತೆ ಇಲ್ಲಿ.
ಹ್ಮ್
ಅದರಲ್ಲಿ ಮೂವತ್ತು ಪರ್ಸೆಂಟ್ ಭಾಗ ಆ, ತೂಕ ಕ- ಕಡಿಮೆ ಇರುವಂತವು, very low birth weight, low birth weight ಅಂತ ಹೇಳ್ತೀವಿ.
ಹ್ಮ್ ಸಾವಿರದ ಮುನ್ನೂರು ಡೆಲಿವರಿ ಎಷ್ಟು ದಿನ?
ಸಾವಿರ ತಿಂಗಳಿಗೆ ತಿಂಗಳಿಗೆ ಮುನ್ನೂರು ಡೆಲಿವರೀಸ್ ಆಗುತ್ತೆ.
ತಿಂಗಳಿಗೆ ಸಾವಿರದ ಮುನ್ನೂರು ಡೆಲಿವರಿ. ಹ್ಮ್
ಅದರಲ್ಲಿ ಮೂವತ್ತು ಪರ್ಸೆಂಟ್ ಇದು ವೆಯ್ಟ್ ಕಮ್ಮಿ ಇರುವಂತದ್ದು, ಅಂದ್ರೆ ಕಮ್ಮಿ ಒಂದ್ ಕೆಜಿ ಎಂಟ್ನೂರು ಗ್ರಾಮು ಮತ್ತೆ ಒಂದೂವರೆ ಕೆಜಿ ಈ ತರ ಮಕ್ಕಳೆಲ್ಲ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಎದೆ ಕಚ್ಚಿ ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಆದಷ್ಟು ಮದರ್ಸ್ ಓನ್ ಮಿಲ್ಕ್ ಅಂತೀವಿ, ತಾಯಿ ಹಾಲೇ ಫಸ್ಟ್ ಕೊಡ್ಬೇಕು.
ಹ್ಮ್
ಸೊ ಎಲ್ಲಾರ್ಗೂ ಗೊತ್ತು ತಾಯಿ ಹಾಲು ಅಮೃತಕ್ಕೆ ಸಮಾನ ಅಂತ.
ಹ್ಮ್
ಸೊ ಅವ್ರು ಏನ್ ಮಾಡ್ತೀವಿ ಅಂದ್ರೆ ಕೆಲವು ತಾಯಂದ್ರಿಗೆ ಜಾಸ್ತಿ ಇರೋರು, ಸೊ ಇಲ್ಲಿ ಡಿಸ್ಚಾರ್ಜ್ ಆಗಕ್ ಮುಂಚೆ ಸಿಸ್ಟರು ಮತ್ತೆ ಬೇರೆ ಎಲ್ಲರೂ ಸಹ ಅಲ್ಲಿ ಪೋಸ್ಟ್ನೇಟಲ್ ವಾರ್ಡ್ ಹೋಗಿ ಹೇಳ್ತಾರೆ.
ಹ್ಮ್
ಸೊ ಇದು ದಾನ ಮಾಡ್ಬಿಟ್ಟು ಹೋಗ್ತಾರೆ. ಸೊ ಅದನ್ನ ಯೂಸ್ ಮಾಡಿ ಸಿಸ್ಟರ್ ಹೇಳ್ತಾರೆ ಹೇಗೆ ಮಾಡೋದು ಅಂತ.
ಅಬ್ಬಾ.
ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಲೀಟರು ಶೇಖರಣೆ ಆಗುತ್ತೆ. ಅದನ್ನೆಲ್ಲ ಪ್ಯಾಸ್ಚರೈಸ್ ಎಲ್ಲ ಮಾಡಿ ಅದು ಪ್ರೋಸೆಸ್ ಇದೆ ಹೇಗ್ ಮಾಡೋದು ಅಂತ. ಯಾಕೆಂದ್ರೆ ಅದೆಲ್ಲ ಇನ್ಫೆಕ್ಷನ್ ಅದೆಲ್ಲ ನೋಡಿ ಮತ್ತೆ ಬೇರೆ ಮಕ್ಕಳಿಗೆ ನಮ್ಮ ನವಜಾತ ಶಿಶು ಮಕ್ಕಳು ವೆರಿ ಲೋ ಬರ್ತ್ ವೇಟ್ ಅಂತ ಏನ್ ಹೇಳ್ತೀವಿ, ಸೊ ಅದು ಸಾವಿರದ ಐನೂರಕ್ಕಿಂತ ಇರುವಂತದ್ದೇ ಒಂದು I C U ಇದೆ. ಸೊ ಅಲ್ಲೇ ಮೇನ್ ಆಗಿ ಉಪಯೋಗ ಆಗುತ್ತೆ ಈ ಮಕ್ಕಳಿಗೆ.
ಎಷ್ಟು ಲೀಟರ್ ಅಂತ ಹೇಳಿದ್ರಿ?
ಏನು ಹದಿನೈದು ಹದಿನೈದರಿಂದ ಇಪ್ಪತ್ತು ಲೀಟರ್ ಬರುತ್ತೆ per month per month.
per ಹಾ ಪರ್ Month.
ಆಮೇಲೆ ಹೊರಗಡೆಯಿಂದ ಸಹ ದಾನ ಮಾಡ್ತಾರೆ ಕೆಲವರೆಲ್ಲ, ಪ್ಯಾಕೆಟ್ ಅಲ್ಲಿ ತಗೊಂಬಂದು ಅವರೆಲ್ಲ ಆಲ್ರೆಡಿ ಕೊಡ್ತಾ ಇರ್ತಾರೆ.
ಹಾ ಹಾ ಹ್ಮ್
ಬೇರೆ ದೇಶದಿಂದಾನು ಬಂದು ದಾನ ಮಾಡುವಂತದ್ದು ಇದೆ, ಇಲ್ಲಿ ನಡೀತಾ ಇದೆ.
ಹ್ಮ್
ಸೊ ಇಲ್ಲಿ ನಮ್ಮ ಮಕ್ಕಳಿಗೆ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಲೀಟರ್ ಯೂಸ್ ಆಗ್ತಿದೆ.
ಅಮೇಜಿಂಗ್. ಹ್ಮ್
ಈ ನವಜಾತ ಶಿಶು ಮಕ್ಕಳಿಗೆ I C U ಇರೋದ್ರಿಂದ ಎಂಟ್ನೂರು ಆರ್ನೂರು ಗ್ರಾಮ್ ಎಲ್ಲ ಮೂರ್ ಮೂರ್ ತಿಂಗಳ ಮಕ್ಕಳು ಇಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಂದ್ರ ಹಾಲು ಕೊಡ್ತೀವಿ.
ಹ್ಮ್
ಮತ್ತೆ ಯಾರಿಗೆ ಆಗಲ್ಲ I C U ಇರ್ತಾರೆ ತಾಯಂದ್ರು. ಆಮೇಲೆ ಕೆಲವು ಮಕ್ಕಳು ಔಟ್ ಬಾರ್ನ್ ಹೊರಗಡೆಯಿಂದ ಮಕ್ಕಳು ಬರ್ತಾರೆ, ಅವ್ರ ತಾಯಂದ್ರು ಹೊರಗಡೆ ಇರ್ತಾರೆ. ಅಂತ ಮಕ್ಕಳಿಗೆ ಮಾತ್ರ ಇದು ಉಚಿತ ಸೇವೆಯಲ್ಲಿ ಕೊಡ್ತಾ ಇದೀವಿ. ಇಲ್ಲಿ ಹುಟ್ಟಿರೋ ಮಕ್ಕಳಿಗೆ ಮಾತ್ರ ಇಲ್ಲಿ ನಮ್ಮ I C U ಇಲ್ಲಿರೋರಿಗೆ ಉಚಿತವಾಗಿ ಕೊಡ್ತಾ ಇದೀವಿ.
ಸಂಪೂರ್ಣ ಉಚಿತ, ಸಂಪೂರ್ಣ ಸಂಪೂರ್ಣ ಉಚಿತವಾಗಿ ಕೊಡ್ತೀರಿ ನೀವು.
ಹಾ.